ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆ ಯಳಂದೂರು. ಯಳಂದೂರು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ, ಚರಂಡಿ ನಿರ್ಮಾಣ ಹಾಗೂ ಇತರ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಸ್ಥಳೀಯ ಶಾಸಕ ಎ.ಆರ್.ಕೃಷ್ಣಮೂರ್ತಿ... ತಾಲೂಕಿನ ಕುದೇರು, ಕೊನ್ನಹುಂಡಿ, ಜನ್ನೂರು, ಗಣಗನೂರು, ಸೊತ್ತನಹುಂಡಿ, ನವಿಲೂರು ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಕುದೇರು ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಗುದ್ದಲಿ ಪೂಜೆ ನೆರವೇರಿಸಿದ ಬಳಿಕ ಮಾತನಾಡಿದ ಅವರು, ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನು ಸಮಯಕ್ಕೆ ತಕ್ಕಂತೆ ಬಳಸಿಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ಮಂಜೂರು ಮಾಡಿಸಲಾಗುವುದು ಎಂದು ವಿವರಿಸಿದರು. ಕುದೇರು ಗ್ರಾಮಕ್ಕೆ ಶಾಶ್ವತ ಕೆರೆ ನೀರು ತುಂಬಿಸುವ ಕ್ರಮ ವಹಿಸಬೇಕೆಂದು ಗ್ರಾಮಸ್ಥರು ಶಾಸಕರಲ್ಲಿ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಪಂಚ ಯೋಜನೆಗಳ ಜಿಲ್ಲಾ ಅಧ್ಯಕ್ಷ ಎಚ್.ವಿ. ಚಂದ್ರು, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಶೀಲಮ್ಮ, ಉಪಾಧ್ಯಕ್ಷ ಸುನೀಲ್, ರೇವಣ್ಣ ಚಾಮುಲ್ ಸದಸ್ಯ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುಶೀಲಾ ಮಾದಶೆಟ್ಟಿ, ಸಬ್ ಇನ್ಸ್ಪೆಕ್ಟರ್ ತಾಜುದ್ದೀನ್ ಸೇರಿದಂತೆ ಇನ್ನಿತರರು ಗ್ರಾಮಸ್ಥರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಬಡ್ಜೆಟ್ನಲ್ಲಿ ವರ್ಷಕ್ಕೆ ಇವತ್ತು ವಿಶೇಷವಾದಂಥ ರೀತಿಯಲ್ಲಿ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಕಳೆದ ವರ್ಷ 25 ಕೋಟಿ ಅನುದಾನವನ್ನು ವಿಶೇಷ ಅನುದಾನ ಕೊಟ್ಟು ನಮ್ಮೆಲ್ಲ ಸಮಾಜದ ಸಮುದಾಯ ಭವನಗಳ ನಿರ್ವಹಣೆಗೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಆದರೂ ಕೆಲವರು ಅದರ ಸದ್ಬಳಕೆ ಮಾಡ್ಕೊಂಡಿದ್ದಾರೆ, ಕೆಲವರು ಇನ್ನೂ ಕೂಡ ಬಿಟ್ಟು ತೋದು ಬಿಡ್ತಾವ್ರೆ. ಕುದೇರ್ನಲ್ಲಿ ನಾನು ಹಿಂದೆ ಶ್ರೀನಿವಾಸ ಪ್ರಸಾದ್ ಅವರು ಮಂತ್ರಿಗಳಾಗಿದ್ದಾಗ ಅಂಬೇಡ್ಕರ್ ಭವನಕ್ಕೆ 10 ಲಕ್ಷ ಅನುದಾನ ಕೊಡಿಸಿದ್ದೆ. ಅವತ್ತು ಕೂಡ ಆ ಒಂದು ವಿಚಾರದಲ್ಲಿ ಯಾರು ಕೂಡ ನಮ್ಮ ಸಮಾಜದ ಯಜಮಾನರುಗಳು, ಮುಖಂಡರುಗಳು, ಅಂಬೇಡ್ಕರ್ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸದ್ವಿನಿಯೋಗ ಮಾಡಿಕೊಳ್ಳಿಲ್ಲ, ಬೇರೆಯವ್ರಿಗೂ ಆಯಿತು. ಒಗ್ನೂರ್ಲೂ ಕೂಡ ಹಾಗೆ ಆಯಿತು. ಈಗ ಮತ್ತೆ 20 ವರ್ಷದ ಮೇಲೆ ನಾನೇ ಬಂದು ಈಗ ನಾನೇ ಸ್ವತಃ 25 ಲಕ್ಷ ಕೊಟ್ಟಿದ್ದೀನಿ. ಒಗ್ನೂರಿಗೂ 25 ಕೊಟ್ಟಿದ್ದೀನಿ, ಕುದೇರಿಗೂ ಕೊಟ್ಟಿದ್ದೀನಿ. ದೊಡ್ಡೂರವರು ದೊಡ್ಡದಾಗಿ ಕಟ್ಟಬೇಕು ಅಂತ ಆಸೆ ಇದೆ, ಒಬ್ಬರು ಕಾಸು ಹಾಕಲ್ಲ, ಸರ್ಕಾರದಲ್ಲಿ ಎಲ್ಲ ಮಾಡಬೇಕು ಅಂತಾರೆ. ಎಷ್ಟು ಜನ ಅಧಿಕಾರಿಗಳು ಬಂದಿದ್ದಾರೆ, ಎಷ್ಟು ಜನ ಶಾಸಕರು ಬಂದು ಹೋಗಿದ್ದಾರೆ. ಕೊಟ್ಟಂತಂದ್ರೆ ಸದ್ಬಳಕೆ ಮಾಡಿ. ಈ ಸಲನೂ ಕೂಡ ನೀವು ಮಾಡಿದವರೇ 10 ಲಕ್ಷ ಹೋದಂಗೆ ವಾಪಸ್ ಇನ್ನೊಂದು 25 ಲಕ್ಷ ಇನ್ನೊಂದು ಊರಿಗೆ ಹೋಯ್ತದೆ ಅಷ್ಟೇ. ಮೊದಲು ಅದನ್ನು ಬಳಕೆ ಮಾಡ್ಕೊಳ್ಳಿ. ಎಲ್ಲ ಒಂದೇ ಸಲ ಕಟ್ಟೋಕ್ಕಾಗಲ್ಲ, ಮಾಡಿ ಮೇಲೆ ಮಾಡಿ. 25 ಲಕ್ಷ ಕೊಟ್ಟಿರ್ತಕ್ಕಂಥ ಫೌಂಡೇಶನ್ ಹಾಕೊಳ್ಳಿ. ದೊಡ್ಡದಾಗಿ ಕಟ್ಟಬೇಕು ಅಂತ ಆಸೆ ಇದೆಯಲ್ವಾ, ಅದು ಸದ್ಬಳಕೆ ಮಾಡ್ಕೊಳ್ಳಿ. 25 ಲಕ್ಷಕ್ಕೆ ಫೌಂಡೇಶನ್ ಹಾಕಿ ನಂತರ ಹಂತ ಹಂತವಾಗಿ ಅದನ್ನು ಕೊಟ್ಟು ಕಟ್ಟಡವನ್ನು ಕಟ್ಟುವಂಥದ್ದಕ್ಕೆ ನೀವು ತೋರಿಸ್ಕೊಳ್ಳಿ. ಕೋಟಿ.